ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಿದ್ದವು. ಈಗ ರಾಜ್ಯ ಬಿಜೆಪಿನಲ್ಲೂ ಕೂಡ ತೆರೆ ಹಿಂದೆ ಬಹಳ ಕಸರತ್ತುಗಳು ನಡೀತಿದ್ದಾವೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಬಗ್ಗೆ ಮತ್ತು ಬಿಜೆಪಿಯ ಬಣ ಬಡಿದಾಟದ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ.ವೈ ವಿಜಯೇಂದ್ರ ಮತ್ತು ಪ್ರತಿಪಕ್ಷದ ನಾಯಕ ಆರ್. ಅಶೋಕ್ ನಡುವಿನ ಜಗಳ ಈಗ ಇನ್ನೊಂದು ಹಂತಕ್ಕೆ ಹೋದಂತೆ ಇದೆ. ಇಬ್ಬರು ಕೂಡ ದೆಹಲಿಗೆ ರೀಚ್ ಆಗಿದ್ದಾರೆ. ಯಾವ ಕಾರಣಕ್ಕೋಸ್ಕರ ದೆಹಲಿಗೆ ಹೋದ್ರು, ಆ ಬಡಿದಾಟ ಹೇಗಿದೆ, ಏನು ನಡೀತಿದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಈ ರಾಜ್ಯ ಬಿಜೆಪಿಗೂ ಮತ್ತು ಒಳಜಗಳಕ್ಕೂ ಏನೋ ಅವಿನಾಭಾವ ಸಂಬಂಧ. ಹಿಂದೆ ಯಡಿಯೂರಪ್ಪ ಇದ್ದ ಕಾಲದಲ್ಲಿ, ಮತ್ತೆ ಬೇರೆ ಬೇರೆಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಬೇರೆ ಬೇರೆಯವರು ರಾಜ್ಯಾಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕೂಡ ಬಿಜೆಪಿಯ ಬಣಬಡಿದಾಟ ಇದ್ದೇ ಇತ್ತು. ಈಗ ಅದು ಇನ್ನೊಂದು ಸ್ವರೂಪದಲ್ಲಿ ಇದೆ. ಇತ್ತೀಚೆಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವರ್ಸಸ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅನ್ನೋ ರೀತಿ ಇತ್ತು. ಈಗ ಬಿ.ವೈ ವಿಜಯೇಂದ್ರ ವರ್ಸಸ್ ಆರ್. ಅಶೋಕ್ ಜಗಳ ಈಗ ತಾರಕಕ್ಕೆ ಏರ್ತಾ ಇದೆ. ಅದರಿಂದಾಗಿ ಇಬ್ಬರೂ ಕೂಡ ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯ ಲೆಕ್ಕಾಚಾರಗಳು ಕಂಡು ಬರ್ತಾ ಇದ್ದಾವೆ, ಕೇಳಿ ಬರ್ತಾ ಇದ್ದಾವೆ. ಏನಪ್ಪಾ ಅಂತಂದ್ರೆ, ಒಂದು, ಬಿ.ವೈ ವಿಜಯೇಂದ್ರ ಅವರ ಬಗ್ಗೆ ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ಸಮಾಧಾನ ಆಗಿಲ್ಲ, ಅವರ ಕಾರ್ಯವೈಖರಿ ಬಗ್ಗೆ ಸಮಾಧಾನ ಆಗಿಲ್ಲ, ಮತ್ತೆ ಇಷ್ಟು ದಿನದ ಅವರ ಸಾಧನೆ ಬಗ್ಗೆ ಸಮಾಧಾನ ಆಗಿಲ್ಲ. ಜೊತೆಗೆ ಅವರ ವಿರುದ್ಧ ರಾಜ್ಯದ ಕೆಲವು ನಾಯಕರು ದೂರನ್ನು ಕೊಟ್ಟಿದ್ದಾರೆ. ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ, ಹಂಗಾಮಿ ರಾಜ್ಯಾಧ್ಯಕ್ಷರಾಗಿ ವಿಫಲರಾಗಿದ್ದಾರೆ, ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು, ಹೋರಾಟಗಳನ್ನು ರೂಪಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಜೊತೆಗೆ ಸರ್ಕಾರವೇ ಬಹಳಷ್ಟು ಅವಕಾಶಗಳನ್ನು ಕೊಟ್ಟಿತ್ತು ಪ್ರತಿಪಕ್ಷಗಳಿಗೆ, ತಟ್ಟೆಯಲ್ಲಿಟ್ಟು ಕೊಟ್ಟಿತ್ತು. ಆದರೆ ಅಂಥ ಅವಕಾಶಗಳೆಲ್ಲವನ್ನ ವಿಜಯೇಂದ್ರ ಕೈ ಚೆಲ್ಲಿದ್ದಾರೆ ಅನ್ನುವಂಥ ದೂರನ್ನು ಕೊಟ್ಟಿದ್ದಾರೆ. ಅದನ್ನು ಪರಿಷ್ಕರಿಸಿರುವಂತಹ ಬಿಜೆಪಿ ಹೈಕಮಾಂಡ್ ನಾಯಕರಿಗೂ ಕೂಡ ಬಿ.ವೈ ವಿಜಯೇಂದ್ರ ಅವರ ಸಾಧನೆ ಅಥವಾ ಕಾರ್ಯವೈಖರಿ ಸಮಾಧಾನ ತಂದಿಲ್ಲ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದರಿಂದಾಗಿ ಈಗ ಬಿ.ವೈ ವಿಜಯೇಂದ್ರ ಅವರ ಕುರ್ಚಿಗೆ ಕಂಟಕ ಬಂದಿರಬಹುದು ಎನ್ನುವ ಲೆಕ್ಕಾಚಾರ ಕೂಡ ಕೇಳಿಬರ್ತಾ ಇದೆ. ಯಾಕೆಂದ್ರೆ ನೋಡಿ, ಈಗ ಅವರು ಹಂಗಾಮಿ ಅಧ್ಯಕ್ಷ ಆಗಿದ್ರು, ಅವರನ್ನ ಪೂರ್ಣಾವಧಿಗೆ ಅಥವಾ ಅಧಿಕೃತ ಅಧ್ಯಕ್ಷ ಅಂತೇಳಿ ಇನ್ನೇನು ಘೋಷಣೆ ಮಾಡಬೇಕಾಗಿತ್ತು. ಯಾವುದೇ ಸಂದರ್ಭದಲ್ಲಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರ್ತಾರೆ. ಯಾಕೆಂದ್ರೆ ಅವರು ರಾಜ್ಯದ ಈ ಅಧ್ಯಕ್ಷೀಯ ಚುನಾವಣೆಯ ಉಸ್ತುವಾರಿಯನ್ನ ಹೊತ್ತಿದ್ದಾರೆ. ಅವರು ಬಂದು ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅನ್ನೋ ರೀತಿ ಇತ್ತು. ಬಹುತೇಕ ಬಿ.ವೈ ವಿಜಯೇಂದ್ರ ಅವರೇ ಆಯ್ಕೆ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇತ್ತು. ಆದರೆ ಈಗ ಬದಲಾದ ಪರಿಸ್ಥಿತಿಯಲ್ಲಿ ವಿಜಯೇಂದ್ರ ಅವರ ವಿರುದ್ಧ ದೂರು ಹೋಗಿರೋದ್ರಿಂದ, ಅವ್ರ ಬಗ್ಗೆ ಹೈಕಮಾಂಡ್ಗೂ ಕೂಡ ತೃಪ್ತಿ ಇಲ್ಲದಿರೋದ್ರಿಂದ ಅವರನ್ನ ಘೋಷಿಸೋದು ಅನುಮಾನ ಅನ್ನುವ ರೀತಿಯಲ್ಲಿ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದರಿಂದಾಗಿ ಸಹಜವಾಗಿ ಅವರು ಸ್ವಲ್ಪ ವಿಚಲಿತರಾಗಿದ್ದಾರೆ. ಅದೇ ಕಾರಣಕ್ಕೆ ಅವರ ತಂದೆ ಮಾಜಿ ಮುಖ್ಯಮಂತ್ರಿ BS Yediyurappa ಅವರೀಗ ಅಖಾಡಕ್ಕಿಳಿದಿದ್ದಾರೆ. ಅವರು ಸಕ್ರಿಯರಾಗಿ ದಿನಕ್ಕೊಂದು ಸ್ಟೇಟ್ಮೆಂಟ್ ಮಾಡ್ತಿದ್ದಾರೆ, ಪಾರ್ಟಿ ಆಫೀಸಿಗೆ ಬರ್ತಿದ್ದಾರೆ, ಕಾರ್ಯಕರ್ತರನ್ನ ಭೇಟಿ ಮಾಡ್ತಿದ್ದಾರೆ, ನಾಯಕರನ್ನ ಭೇಟಿ ಮಾಡ್ತಿದ್ದಾರೆ, ಸಮಾಲೋಚನೆಯನ್ನು ನಡೆಸ್ತಿದ್ದಾರೆ. ಸೊ ಅವರು ಆಕ್ಟಿವ್ ಆಗಿದ್ದಾರೆ. ಜೊತೆಗೆ ಇವರು ಕೂಡ ಈಗ ದೆಹಲಿಗೆ ರೀಚ್ ಆಗಿದ್ದಾರೆ. ಯಾಕೆಂದರೆ ಹೈಕಮಾಂಡ್ ನಾಯಕರನ್ನ ಮನವೊಲಿಸಿಕೊಳ್ಳುವ ಭಾಗವಾಗಿ ಅವರು ದೆಹಲಿಗೆ ಭೇಟಿಯನ್ನ ನೀಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೊಂದು ಕಡೆ ಪ್ರತಿಪಕ್ಷದ ನಾಯಕ ಆರ್. ಅಶೋಕ್ ಕೂಡ ದೆಹಲಿಗೆ ರೀಚ್ ಆಗಿದ್ದಾರೆ. ಒಂದಂಶ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇವರಿಬ್ಬರು ದೆಹಲಿಯ ನಾಯಕರು ಕರೆದಿಲ್ಲ, ಅವರು ಸ್ಥಾನವನ್ನು ಉಳಿಸ್ಕೊಳ್ಳೋಕೆ ಹೋಗಿದ್ದಾರೆ. ಆರ್. ಅಶೋಕ್ ಅವರು ಬಿಜೆಪಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತ ಹೈಕಮಾಂಡ್ಗೆ ಹೇಳಲಿಕ್ಕೋಸ್ಕರನೇ ಹೋಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅವರೀಗ ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ಪರ ಇದ್ದಾರೆ. ವಿ ಸೋಮಣ್ಣ ಅವರನ್ನು ಅಧ್ಯಕ್ಷರನ್ನ ಮಾಡಿ ಅನ್ನೋ ರೀತಿಯಲ್ಲಿ ಅವರದೇ ಆದ ರೀತಿಯಲ್ಲಿ ಯಾರ್ಯಾರನ್ನ ಮನವೊಲಿಸಬೇಕು ಅವರನ್ನು ಮನವೊಲಿಸುವಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಅವರೊಬ್ಬರೇ ಇಲ್ಲ, ಆ್ಯಕ್ಚುಲಿ ಅಶೋಕ್ ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ, ಮತ್ತು ಇನ್ನೂ ಕೆಲವು ನಾಯಕರು ಕೂಡ ಇದ್ದಾರೆ. ತಟಸ್ಥ ಬಣ ಅಂತ ಹೇಳ್ಕೊಳ್ಳುವಂಥವ್ರು ಕೆಲವರು ಇದ್ದಾರೆ. ಮತ್ತು ಸೋಮಣ್ಣ ಅವರ ಕಾರಣಕ್ಕೋಸ್ಕರ ಕೆಲವು ಲಿಂಗಾಯತ್ ನಾಯಕರು ಅವ್ರ ಜೊತೆಗೆ ಕೈ ಜೋಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಇದೆಲ್ಲದರ ಜೊತೆಗೆ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರು ವಿ ಸೋಮಣ್ಣ ಅವರ ಪರವಾಗಿದ್ದಾರೆ ಅನ್ನುವಂಥ ಇನ್ನೊಂದು ಮಾಹಿತಿ ಕೂಡ ಇದೆ. ಇದಿಷ್ಟಕ್ಕೂ ಬಿಟ್ಟು ಇನ್ನೊಬ್ಬರು ಸ್ಪರ್ಧಿ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅವರು ಖುದ್ದಾಗಿ ಅಮಿತ್ ಶಾ ಅವರನ್ನು ಸಂಪರ್ಕ ಮಾಡಿದ್ದಾರೆ, ಅಮಿತ್ ಶಾ ಮೂಲಕವೇ ಅಧ್ಯಕ್ಷ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಕೂಡ ಬಿಜೆಪಿಯ ಮೂಲಗಳು ಹೇಳ್ತಾ ಇದ್ದಾವೆ. ಅವ್ರು ಯಾರಪ್ಪ ಅಂತಂದರೆ ಮಾಜಿ ಮುಖ್ಯಮಂತ್ರಿ, ಲಿಂಗಾಯತ ನಾಯಕ, ಅದರಲ್ಲೂ ಪಂಚಮಸಾಲಿ ಲಿಂಗಾಯತ ನಾಯಕ ಅಂತಹ ಮುರುಗೇಶ್ ನಿರಾಣಿಯವರು. ಅವರೊಂದು ಕಡೆ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಸೋಮಣ್ಣ ಒಂದು ಕಡೆ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಮತ್ತು ಅವ್ರಿಗೆ ಅವ್ರದ್ದೇ ಬಣದವರು ಕೆಲವರು ಪ್ರಯತ್ನವನ್ನು ಮಾಡ್ತಿದ್ದಾರೆ, ಇವ್ರಿಗೆ ಇವ್ರದೇ ಬಣದ ಕೆಲವರು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದರಿಂದಾಗಿ ಬಿ.ವೈ ವಿಜಯೇಂದ್ರ ಅವರ ಕುರ್ಚಿಗೆ ಕುತ್ತು ಬಂದಿರ್ಬೋದು ಎನ್ನುವಂಥ ಒಂದು ಆತಂಕ ಅವರಲ್ಲಿ ಮನೆ ಮಾಡಿದೆ. ಹಾಗಾಗಿ ಅವರು ದೆಹಲಿಗೆ ಹೋಗಿದ್ದಾರೆ. ಅದನ್ನು ತಪ್ಪಿಸ್ಲಿಕ್ಕೆ, ಅಂದರೆ ಹೆಂಗಾದ್ರೂ ಮಾಡಿ ಬಿ.ವೈ ವಿಜಯೇಂದ್ರ ಅವರಿಗೆ ಅವಕಾಶವನ್ನು ತಪ್ಪಿಸ್ಬೇಕು, ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅಶೋಕ್ ಕೂಡ ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಆ್ಯಕ್ಚುಲಿ ವಿಜಯೇಂದ್ರ ಮತ್ತು ಅಶೋಕ್ ನಡುವೆ ಬಹಳ ದಿನಗಳಿಂದ ನಡ್ಕೊಂಡು ಬರ್ತಾ ಇತ್ತು ಈ ಥರದೊಂದು ಶೀತಲ ಸಮರ.
ಇವರು ಕರೆದಂಥ ಪ್ರತಿಭಟನೆಗೆ ಅವ್ರು ಬರ್ತಾ ಇರಲಿಲ್ಲ, ಅವರು ಆಯೋಜನೆ ಮಾಡಿದಂಥ ಸಭೆಗೆ ಇವ್ರು ಹೋಗ್ತಾ ಇರಲಿಲ್ಲ. ಈ ರೀತಿ ಆಗ್ತಾ ಇತ್ತು. ರಾಜ್ಯ ಬಿಜೆಪಿಗೂ ಪ್ರತಿಪಕ್ಷದ ನಾಯಕರಿಗೂ ಕೂಡ ತಾಳಮೇಳನೇ ಇರ್ತಾ ಇರಲಿಲ್ಲ. ಈಗ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಬ್ಬರು ಕೂಡ ಪ್ರತ್ಯೇಕವಾಗಿ ದೆಹಲಿಗೆ ಹೋಗಿದ್ದಾರೆ, ಪ್ರತ್ಯೇಕವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮತ್ತು ಪ್ರತ್ಯೇಕವಾದಂಥ ಪ್ರಸ್ತಾವನೆಗಳನ್ನು ಕೂಡ ಹೈಕಮಾಂಡ್ ನಾಯಕರ ಮುಂದೆ ಇಡ್ತಿದ್ದಾರೆ. ಅದರಿಂದ ಈಗ ಬಹಳ ಸ್ಪಷ್ಟವಾಗಿ ನಿಚ್ಚಳವಾಗಿ ಆರ್. ಅಶೋಕ್ ಮತ್ತು ಬಿ.ವೈ ವಿಜಯೇಂದ್ರ ನಡುವೆ ಸಮನ್ವಯತೆ ಇಲ್ಲ, ಭಿನ್ನಾಭಿಪ್ರಾಯ ಬಹಳ ದಟ್ಟವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗೆ ಬಿಜೆಪಿ ನಾವು ಆಗಲೇ ಹೇಳಿದ್ನಲ್ಲ ಮೊದಲೇ, ಬಹಳ ಒಳಜಗಳಕ್ಕೆ ಬಹಳ ಫೇಮಸ್ ಆಗಿತ್ತು. ಈಗ ಅದು ಇನ್ನೊಂದು ಹಂತಕ್ಕೆ ಹೋಗಿದೆ. ಈಗ ಇವರಿಬ್ಬರು ನಾಯಕರು ಬಂದಿದ್ದಾರೆ, ಹಿಂದೆ ಬೇರೆ ಬೇರೆ ನಾಯಕರಿದ್ದರು, ಅವರು ಕಚ್ಚಾಡ್ತಾ ಇದ್ರು. ಈಗ ಇವರಿಬ್ಬರು ನಾಯಕರು ಮುಂಚೂಣಿಗೆ ಬಂದಿದ್ದಾರೆ. ಇವರು ಕೂಡ ಆ ಪರಂಪರೆಯನ್ನು, ಭವ್ಯ ಪರಂಪರೆಯನ್ನು ಮುಂದುವರಿಸಿದ್ದಾರೆ. ಅದರಿಂದಾಗಿ ಒಂದು ಸೆಕೆಂಡ್ ಯಾರಿಗೆ ನಷ್ಟ ಅಂತಂದರೆ ರಾಜ್ಯಕ್ಕೆ ನಷ್ಟ, ರಾಜ್ಯದ ಜನರಿಗೆ ನಷ್ಟ. ಯಾಕಂದರೆ ಆಡಳಿತ ಪಕ್ಷ ಏನೇ ತಪ್ಪು ಮಾಡಿದರೂ ಕೂಡ ಪ್ರತಿಪಕ್ಷದವರು ಅದನ್ನು ತಪ್ಪನ್ನು ತಿದ್ದಿ ತಿಳಿ ಹೇಳಬೇಕು, ಸರ್ಕಾರದ ಕಿವಿ ಹಿಂಡಬೇಕು ಅಂತ ಬಹಳ ಮುಖ್ಯವಾದಂಥ ಜವಾಬ್ದಾರಿಯನ್ನು ಮರೆತು ಬಿಜೆಪಿ ನಾಯಕರು ಕಿತ್ತಾಟದಲ್ಲಿ ನಿರತರಾಗಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ.ವೈ ವಿಜಯೇಂದ್ರ ಮತ್ತು ಪ್ರತಿಪಕ್ಷದ ನಾಯಕ ಆರ್. ಅಶೋಕ್ ಕಿತ್ತಾಟದಲ್ಲಿ ನಿರತರಾಗಿದ್ದಾರೆ. ಈಗ ಇಲ್ಲಿ ಕಿತ್ತಾಡ್ತಾ ಇದ್ರು ಇಷ್ಟು ದಿನ, ಈಗ ದೆಹಲಿ ಅಂಗಳಕ್ಕೆ ಹೋಗಿದ್ದಾರೆ. ದೆಹಲಿ ನಾಯಕರು ಬುದ್ಧಿವಾದ ಹೇಳಿ ಕಳಿಸ್ತಾರೋ, ರಾಜಿ ಮಾಡಿ ಕಳಿಸ್ತಾರೋ ಅಥವಾ ಇನ್ನಷ್ಟು ರಂಪಾಟ ಆಗುತ್ತೋ ಗೊತ್ತಿಲ್ಲ, ಕಾದು ನೋಡಬೇಕು. ಒನ್ಸ್ ಅಗೇನ್ ಅಧ್ಯಕ್ಷರು ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಹೈಕಮಾಂಡ್ ನಾಯಕರು ಏನು ತೀರ್ಮಾನಕ್ಕೆ ಬರ್ತಾರೆ ಅನ್ನೋದ್ರ ಮೇಲೆ ಇವೆಲ್ಲವೂ ನಿರ್ಧಾರ ಆಗತ್ತೆ. ಅದ್ರ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ಈಗ ನಾನು ವಿಡಿಯೋ ಮುಗಿಸುವಾಗ ನಿಮಗೆ ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.